ಹ್ಞೂ, ಬನ್ನಿ, ಕೂತ್ಕೋ. ಅದನ್ನು ಕೂತ್ಕೋ, ಅದ್ರ ಮೇಲೆ ಕೂತ್ಕೋ. ಫ್ರೇಮು ಇದಾಗುತ್ತೆ ಹತ್ರ.
ಓಕೆನಾ?
ಏನೋ ಕೂತ್ಕೋ, ಕೂತ್ಕೊಂಡೇ ಮಾಡು.
ಇಲ್ಲ
ಈ ಕಡೆ
ಇಲ್ಲಿ
ಫುಲ್ ಪ್ರೆಸ್ ಮಾಡಿ ಕಟ್ ಮಾಡಿ.
ಇದು ಸರ್, ಸಾರಿ.
ಒಳ್ಳೆ ಇನಾಗ್ರೇಷನ್.
ಅಲ್ಲ, ನಾನು ಹಿಂದೆ ಬಂದೆ, ಇದು ಅಬ್ಸರ್ವ್ ಮಾಡಿಲ್ಲ.
ಈ ವಿಡಿಯೋದಲ್ಲಿ ಕ್ಯಾಮ್ರಾ ಕ್ವಾಲಿಟಿ ಆಗಲಿ ಆಡಿಯೋ ಕ್ವಾಲಿಟಿ ಆಗಲಿ ಸ್ವಲ್ಪ ಕಮ್ಮಿ ಇರುತ್ತೆ. ಯಾಕಂದ್ರೆ ನಾವು Drone ತಗೊಂಡಿದ್ದು ತಗೋಬೇಕಂತ ಡಿಸೈಡ್ ಮಾಡಿದ್ದು ಬೆಳಗ್ಗೆ ಹತ್ತು ಗಂಟೆಗೆ, ತಗೊಂಡಿದ್ದು ಮಧ್ಯಾಹ್ನ ಎರಡು ಗಂಟೆಗೆ. ಸೊ ಹಾಗಾಗಿ ಸುಮ್ಮನೆ ಹೋಗಿ ಹಂಗೆ ಟಕ್ ಅಂತ ತಗೊಂಡ್ಬಂದ್ಬಿಟ್ವಿ. ಈಗ ಹೋಗಿ ಕೋಳಿ ಹಿಡ್ಕೊಂಡ್ಬಂದ್ಬಿಡ್ತೀವಲ್ಲ ಹಾಗೆ. ಸೊ ಇಲ್ಲಿ ಏನಾಗೋಯ್ತು ಅಂದ್ರೆ ನಾವು ಯಾವ ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಏನು ತಗೊಂಡೋಗಿರ್ಲಿಲ್ಲ. ನಮ್ಮ ಹತ್ರ ಇದ್ದ ಮೊಬೈಲ್ನಲ್ಲಿ ನಾವು ವಿಡಿಯೋ ಮಾಡಿದ್ದು. ಸೊ ಸೆಟ್ಟಿಂಗ್ಸು ಮಾಡಿಲ್ಲ, ಸುಮ್ಮನೆ ಏನೋ UNBOXING ಒಂದು ವಿಡಿಯೋ ಮಾಡ್ಬಿಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದ್ದಷ್ಟೇ. ನೆಕ್ಸ್ಟ್ ಮುಂದೆ ನಿಮ್ಗೆ ಏನಾದರೂ ಈ Drone ಬಗ್ಗೆ ಇನ್ಫಾರ್ಮೇಷನ್ ಬೇಕಂದ್ರೆ, ಅಂದ್ರೆ ಈ ಥರ ಈ ಟ್ರಿಕ್ಕಿ ಶಾರ್ಟ್ಸ್ಗಳು ಮತ್ತೆ ಇದ್ರ ಬಗ್ಗೆ ಸೆಟ್ಟಿಂಗ್ಸ್ಗಳು ಈ ಹೇಗೆ ಏನು ಎತ್ತ ಅಂತೆಲ್ಲ ಏನಾದ್ರು ತಿಳ್ಕೊಬೇಕಂದ್ರೆ ಈ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ನಾನು manohar_achar, ಇದು Namma_paddati Kannada YouTube channel. ಈ ವಿಡಿಯೋ ಜಸ್ಟ್ UNBOXING ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಿಮ್ಗೆ ಎಲ್ಲ ಥರನೂ ನಿಮಗೆ ಸಿಗುತ್ತೆ. ಸೊ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ ಆ ಬಾಕ್ಸ್ನಲ್ಲಿ ಏನಿರುತ್ತೆ ಏನಿರಲ್ಲ ಅನ್ನೋ ಒಂದು ಕ್ಲಾರಿಟಿ ಸಿಗುತ್ತೆ. ನೀವೇನಾದ್ರೂ ಹೊರಗಡೆ ತಗೊಂಡಿದ್ರೆ ಇಲ್ಲ ತಗೋಬೇಕು ಅಂತ ಅನ್ಕೊಂಡಿದ್ರೆ ಆ ಬಾಕ್ಸ್ನಲ್ಲಿ ಏನ್ ಬರುತ್ತೆ ಏನ್ ಬರಲ್ಲ ಅಂತ ಕ್ಲಿಯರ್ ಕಟ್ ಆಗಿ ನಿಮಗೆ ಗೊತ್ತಾಗುತ್ತೆ. ನಾನು ತಗೊಂಡಿದ್ದು D J Air three S ನ ಕಾಂಬೋ.
ಇದು ಎನ್ ಡಿ ಫಿಲ್ಟರ್
Drone.
ಇವತ್ತಿನ ತನಕ ನಮ್ಮ ಚಾನಲ್ನಲ್ಲಿ ಎಲ್ಲ ಕ್ಯಾಮ್ರಾಗೆ ಫೋಟೋಗ್ರಫಿಗೆ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಗಳನ್ನು ವಿಡಿಯೋ ಆಗಿ ನಾವು ಹಾಕ್ತಾ ಬಂದಿದ್ದೀವಿ. ಮುಂದೆ ಕೂಡ Drone ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು ಹಾಕ್ತಾ ಹೋಗ್ತೀವಿ. ನಿಮಗೆ ಆ ಇನ್ಸ್ಟಾಲೇಷನ್ಸು, ಸೆಟ್ಟಿಂಗ್ಸು ಮತ್ತು ಅದಕ್ಕೆ ಬೇಕಾದಂತಹ ಒಂದು ವಾತಾವರಣ ಹೇಗಿರಬೇಕು, ಪ್ಲಸ್ಸು ಟ್ರಿಕ್ಕಿ ಶಾರ್ಟ್ಸ್ಗಳನ್ನ ಹೇಗೆ ತೆಗೆಯೋದು, ಸಿನಿಮ್ಯಾಟಿಕ್ ಶಾರ್ಟ್ಸ್ಗಳನ್ನ ಹೇಗೆ ತೆಗೆಯೋದು, ಇದೆಲ್ಲ ಇದರಲ್ಲಿ ಬರ್ತಾ ಹೋಗುತ್ತೆ. ನಿಮಗೂ ಕೂಡ Drone ಬಗ್ಗೆ ಏನಾದರೂ ಗೊತ್ತಿದ್ರೆ ಇನ್ಫಾರ್ಮೇಷನ್ನು ಸೊ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟನ್ನು ಕೂಡ ನಾವು ವಿಡಿಯೋ ಮಾಡಿ ಹಾಕ್ತೀವಿ. ಆವಾಗ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಕಲಿಯೋರಿಗೆ ತುಂಬ ಸುಲಭವಾಗಿ ಕಲಿಯೋದಕ್ಕೆ ಇದೊಂದು ದಾರಿ ಆಗುತ್ತೆ. ಇಷ್ಟೇ ನಮ್ಮ ಒಂದು ಇಂಟೆನ್ಷನ್. ಅದು ಬಿಟ್ಟರೆ ಇದರಿಂದ ದುಡ್ಡು ಮಾಡಬೇಕು, ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತ ಏನೂ ಇಲ್ಲ. ಸೊ ಇದರಿಂದ ನಮಗೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಬೇಕು ಅಷ್ಟೇ ಹೊರತು ಇನ್ನೇನು ಇಲ್ಲ. ಫೈನಲಿ ನಾವು ಹೇಳೋದಿಷ್ಟೇ, ನೀವು ಈಗ ಈಗ ಅಕಸ್ಮಾತ್ ಆಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ, ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಸ್ನೇಹಿತರುಗಳಿಗೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಯಾಕೆಂದರೆ ಇದರಲ್ಲಿ ಫ್ರೀಯಾಗಿ ಟೆಕ್ನಿಕಲ್ ಇನ್ಫಾರ್ಮೇಷನ್ಗಳು ಸಿಗುತ್ತೆ. ಸೊ ಅವ್ರಿಗೇನಾದರೂ ಫೋಟೋಗ್ರಫಿ ಬಗ್ಗೆ, ಸಿನಿಮಾಟೋಗ್ರಫಿ ಬಗ್ಗೆ, ಕಲಿಯೋದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಕೆಲವೊಂದು ಸರಿ ದುಡ್ಡು ಕೊಟ್ಟು ಕಲಿ ಕಲಿಬೇಕಾಗಿ ಬರುತ್ತೆ. ಬಟ್ ನಮ್ಗೆ ಗೊತ್ತಿರುವಷ್ಟು ಇದನ್ನ ನಾವಿಲ್ಲಿ ಫ್ರೀಯಾಗಿ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ನಾನು manohar_achar, ಸಿನಿಮಾಟೋಗ್ರಫರ್. ಇದು Namma_paddati Kannada YouTube ಚಾನಲ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.